Hello friends, ಎಲ್ಲರಿಗೂ ನಮಸ್ಕಾರ. ಡಿವೈನ್ ಗಾಡೆಸ್ 111 ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಏನಂದ್ರೆ, ಮಾರ್ಚ್ ತಿಂಗಳು ಹೇಗಿದೆ ಅಂತ. ಅಂದರೆ ಮಾರ್ಚ್ ತಿಂಗಳಲ್ಲಿ ದೇವರು, ನೀವು ನಂಬಿರೋ ದೇವರು ನಿಮಗೆ ಏನು ಸಂದೇಶ ಕೊಡ್ತಾ ಇದ್ದಾನೆ, ನೀವು ಅಂದ್ಕೊಂಡಿರೋ ಕೆಲಸ ಏನು, ಆ ಕೆಲಸಗಳೆಲ್ಲ ಯಶಸ್ವಿಯಾಗಿ ಆಗ್ತಾ ಇದ್ದಾವ ಅನ್ನೋದು ಇವತ್ತಿನ ಟಾಪಿಕ್. ಫ್ರೆಂಡ್ಸ್, ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇನ್ನೂ ಬೇರೆಯವರಿಗೂ ಅನುಕೂಲ ಆಗಲಿ ಅಂದರೆ ಅವರಿಗೆ ಶೇರ್ ಮಾಡಿ. ಈಗ ಮಾರ್ಚ್ ತಿಂಗಳು ಹೇಗಿದೆ ಅಂತ ನೋಡೋಣ. ಮಾರ್ಚ್ ತಿಂಗಳು ನಿಮಗೆ ಏನು ನಿಮ್ಮ ಕೆಲಸಗಳು ಏನಾಗುತ್ತೆ, ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗುತ್ತಾ, ಮತ್ತು ನೀವೇನು ಆಸೆ ಪಡ್ತಾ ಇದ್ದೀರ ಅದೆಲ್ಲ ನಿಮಗೆ ಸಿಗುತ್ತಾ ಅನ್ನೋದು ಮಾರ್ಚ್ ತಿಂಗಳ ರೀಡಿಂಗ್. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾರೇ ರೆಸೊನೇಟ್ ಆಗಿರುತ್ತೆ ಅವ್ರು ಮಾತ್ರ ಇದನ್ನ ತಗೊಳ್ಳಿ. ಮಾರ್ಚ್ ತಿಂಗಳು ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್. ಓಕೆ, ನೋಡೋಣ. First card, the Lovers. Wow, super. The Chariot, Queen of Wands, Eight of Swords, the Hierophant, Wheel of Fortune, Page of Wands. Wow, Ten of Cups, Justice, ನೈನ್ ಆಫ್ ವಾಂಡ್ಸ್ ಸೂಪರಾಗಿದೆ ಮೇಡಮ್, ಸೂಪರಾಗಿದೆ ಗೈಡ್ಸ್. ನೀವು ನಂಬಿರೋ ದೇವರು, ನೀವು ಅಂದ್ಕೊಂಡಿರೋ ಕೆಲಸಕ್ಕೆ ತುಂಬಾ ಜಡ್ಜ್ಮೆಂಟ್ ತುಂಬಾ ಚೆನ್ನಾಗಿದೆ. ನೀವು ಅಂದ್ಕೊಂಡಿರೋ ಕೆಲಸ, ನಿಮ್ಮ ಬಿಸ್ನೆಸ್ ಆಗಲಿ ಅಥವಾ ಏನೇ ಒಂದು ಕೆಲಸ ನೀವು ಅಂದ್ಕೊಂಡಿದ್ದೀರಲ್ಲ, ಆಯಾ ಕೆಲಸಗಳು ಎಲ್ಲವೂ ಸಕ್ಸಸ್ಫುಲ್ಲಾಗಿ ಆಗ್ತವೆ ಅನ್ನೋದು. ಫ್ರೆಂಡ್ಸ್, ಏನು ಗೊತ್ತಾ, ಈಗ ನೀವು ಒಬ್ಬರು ಕಾಂಟ್ಯಾಕ್ಟು, ನಿಮ್ಮ ಪರ್ಸನ್ನು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇರಲ್ಲ, ಅಥವಾ ನಿಮ್ಮ ಮನೇಲಿ ಆಗಲಿ ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಲಿ ನಿಮಗೆ ಏನೇ ಒಂದು ತೊಂದರೆ ಆಗಿರ್ಬೋದು, ನೀವು ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೋ ಇಲ್ಲೋ, ಅಥವಾ ಅವ್ರು ಏನೋ ಅವರು ನಮ್ಮಿಂದ ನನ್ನ ಜೊತೆ ಮಾತಾಡ್ತಾರೋ ಇಲ್ಲೋ, ಆಮೇಲೆ ಮೂರನೇ ವ್ಯಕ್ತಿ, ಈ ನಿಮ್ಮ ಮಧ್ಯೆ ಮೂರನೇ ವ್ಯಕ್ತಿ ಅವ್ರ ಹಿಡಿತದಲ್ಲಿ ಇರುವಂಥ ವ್ಯಕ್ತಿ ಅವರು ನನ್ನ ಜೊತೆ ಬರ್ತಾರೋ ಇಲ್ಲೋ, ನನ್ನ ಜೊತೆ ಮಾತಾಡ್ತಾರೋ ಇಲ್ಲೋ, ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೇ ತೊಂದರೆ ಆಗಿರಬಹುದು, ಹಿಂದೆ ಆಗಿರ್ಬೋದು, ಆ ತೊಂದರೆಯಲ್ಲಿ ಮೂರನೇ ವ್ಯಕ್ತಿ ಇರಬಹುದು. ತಂದೆ ತಾಯಿ ಆಗಿರ್ಬೋದು, ಅಥವಾ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಅಥವಾ ಬೇರೆ ಯಾರೇ ಆಗಿರ್ಬೋದು. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮೂರನೇ ವ್ಯಕ್ತಿ ಇದ್ದರು ಅಂದರೆ ಅವರಿಂದ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಮಾತಾಡ್ತಾರೆ, ನಿಮ್ಮ ಜೊತೆ ನಿಮ್ಮ ಕಮ್ಯುನಿಕೇಷನಿಗೆ ಸಿಗ್ತಾರೆ. ನೀವು ತುಂಬ ಚೆನ್ನಾಗಿ ಆಗ್ತೀರ. ಅಥವಾ ಏನೇ ಒಂದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಡೈವರ್ಸಿಗೆ ಹೋಗೋದು, ಅಥವಾ ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಿರ್ಬೋದು, ಅಥವಾ ತಂದೆ ತಾಯಿ ನಮ್ಮ ನನ್ನ ಮಗ ನನ್ನ ಮಾತೆ ಕೇಳಬೇಕು, ನಾನು ಅವ್ರ ಮಾತೆ ಯಾಕೆ ಕೇಳಬೇಕು ಅಂತ ಹೇಳಿ ನಿಮ್ಮ ಮಧ್ಯೆ ಬಂದಿರ್ಬೋದು. ಅಥವಾ ಗರ್ಲ್ ಫ್ರೆಂಡ್, ಅಯ್ಯೋ ಅವನ ಹತ್ರ ಎಷ್ಟು ಆ್ಯಟಿಟ್ಯೂಡ್ ಇದೆಯಲ್ಲ, ಅವನಾಗೆ ಬಂದು ಮಾತಾಡಬೇಕು ನನ್ನ ಜೊತೆ, ಅವ್ರು ಯಾಕೆ ನಾನು ಯಾಕೆ ಅಲ್ಲಿ ಹೋಗಬೇಕು, ಈ ಥರ ಏನಾದರೂ ಕಮ್ಯುನಿಕೇಷನಲ್ಲಿ ಅಥವಾ ನಿಮ್ಗೆ ಏನೇ ತೊಂದರೆ ಆಗಿರ್ಬೋದು, ಆ ತೊಂದರೆ ಏನಾದರೂ ಆಗಿತ್ತು ಅಂದರೆ ಅವೆಲ್ಲವೂ ಹೊಡೆದಾಕಿ ನಿಮ್ಮ ಜೊತೆ ನಿಮ್ಮ ಪರ್ಸನ್ನೇ ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ನಿಮ್ಮದು ಇನ್ನೂ ಒಂದು ಏನಪ್ಪ ಅಂದರೆ ಎರಡು ದಾರಿ ಅವರಿಗೆ. ಇತ್ಲಾಗೆ ನಿಮ್ಮ ಪರ್ಸನ್ ಏನಂದರೆ ಈ ಕಡೆ ತಂದೆ ತಾಯಿ ಕೂಟಾಗ ಮಾತಾಡೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ನಿಮ್ಮನ್ನೂ ಬಿಡೋಕ್ಕಾಗ್ತಿಲ್ಲ. ಆ ಕಡೆ ಏನು ಅವ್ರೇನೋ ಇವ್ರಿಗೆ ಸಪೋರ್ಟ್ ಮಾಡಿರ್ಬೋದು ಆ ಈ ವಿಚಾರದಲ್ಲಿ, ಅವರು ಇವ್ರನ್ನ ಮಾತಾಡಲು ಅವ್ರ ಹತ್ರ ಬಿಡಲು, ಏನು ಮಾಡಬೇಕು ಗೊಂದಲದಾಗಿದ್ದಾರೆ ನಿಮ್ಮ ಪರ್ಸನ್. ಇಷ್ಟು ದಿನ ಗೊಂದಲದಲ್ಲಿದ್ದರು, ಆ ಇದಕ್ಕೆ ಎಲ್ಲ ಕ್ಲಾರಿಟಿ ಮಾಡಿಕೊಂಡು ನಿಮ್ಮ ಜೊತೆ ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಮತ್ತು ಈಗ ನಿಮ್ಮ ಒಪಿನಿಯನ್ ಏನಾಗಿದೆ, ಒಂಥರ ಹೆಂಗೆ ಅಂದರೆ ನಿಮ್ಮ ಮೈಂಡು ನಿಮ್ಮ ಸ್ಟಕ್, ಅಲ್ಲೇ ಸ್ಟಕ್ ಮಾಡ್ಕೊಂಬಿಟ್ಟಿರ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಾ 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 ನಿಮ್ಮ ತನನ ನೀವೇ ಕಳ್ಕೊಂಡಿದ್ದೀರ. ಅಂದರೆ ಅವರು ಅವ್ರು ಹೇಳಿದ ಮಾತೆ ಕೇಳ್ತಾರೆ, ನನ್ನ ಮಾತು ಯಾಕೆ ಕೇಳ್ತಿಲ್ಲ, ನನಗೆ ಯಾಕೆ ಇದು ಮಾಡ್ತಿಲ್ಲ, ಇವ್ರು ನನ್ನ ಜೊತೆನೇ ಚೆನ್ನಾಗಿರ್ಬೇಕು, ಅವ್ರ ಜೊತೆ ಯಾಕೆ ಚೆನ್ನಾಗಿರ್ಬೇಕು, ನನಗೆ ಟೈಮ್ ಸರಿಗೆ ನನಗೆ ಬೇಕಾಗಿದ್ದನ್ನೆಲ್ಲ ಕೊಡಿಸ್ಬೇಕಿತ್ತು, ಇವ್ರು ಯಾಕೆ ನನಗೆ ಕೊಡಿಸಿಲ್ಲ, ನಾನು ಕೇಳಿದ್ದನ್ನು ಏನು ಮಾಡೇ ಇಲ್ಲ ಇವರು, ಅಂತ ಈ ಥರ ನಿಮ್ಮ ನೀವೇ ಅಂದರೆ ನಿಮಗೆ ನೀವೇ ಶಿಕ್ಷೆ ಕೊಟ್ಕೊತಿದ್ದೀರ. ಅವ್ರು ಕರೆಕ್ಟಾಗಿದ್ದಾರೆ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಕರೆಕ್ಟಾಗಿದ್ದಾರೆ. ಬಟ್ ಏನಪ್ಪ ಅಂದರೆ ನೀವು ನೆಗೆಟಿವ್ ಥಿಂಕಲ್ಲಿ ನೀವು ಏನು ಮಾಡ್ಕೊಂಬಿಟ್ಟಿರ, ನಿಮ್ಮನ್ನು ನೀವೇ ಸ್ಪಾಯ್ಲ್ ಮಾಡ್ಕೊಂಡಿರ, ನಿಮ್ಮನ್ನು ನೀವೇ ನೀವು ಒಳಗೆ ದುಃಖಕ್ಕೆ ಒಳ ಮಾಡ್ಕೊಂಡಿರ. ಅವರಿಂದ ಅವರು ನಾನು ಇವತ್ತೇನು ಅವ್ರ ಜೊತೆ ಈಗ ಮೂರನೇ ಪರ್ಸನ್ ಇದ್ದಾರೆ, ಅವ್ರ ಜೊತೆನೂ ಚೆನ್ನಾಗಿರೋಕೆ ಬ್ಯಾಲೆನ್ಸ್ ಮಾಡೋಕೆ ನೋಡ್ತಾರೆ, ನಿಮ್ಮ ಜೊತೆಗೂ ಬ್ಯಾಲೆನ್ಸ್ ನೋಡೋಕೆ ನೋಡ್ತಾರೆ. ಆದರೆ ನೀವೇನು ಮಾಡ್ತೀರ, ಈಗ ಇವ್ರು ನನ್ನ ಕೂಟ ಸರಿ ಇಲ್ಲ, ಇದು ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಇದು ಮಾಡ್ತಾರೆ. ಒಂಥರ ಹೇಗೆ ಅಂದರೆ ಈಗ ನಂದೇ ಆಗಬೇಕು ಅಂತ ನೀವು, ಅವರು ನಂದೇ ಆಗಬೇಕು ಅಂತ ಆ ಥರ ಕ್ಯಾರೆಕ್ಟ್ರ್ ವ್ಯಕ್ತಿದು. ಸ್ವಲ್ಪ ಸಿಟ್ಟಿನ ಸ್ವಭಾವ. ಆಮೇಲೆ ಒಂಥರ ಈಗ ಒಬ್ಬ ವ್ಯಕ್ತಿ ಹೇಗಪ್ಪ ಅಂದರೆ ನಮ್ಮ ಜೊತೆ ಮಾತಾಡೋಕ್ಕೂ ಇಷ್ಟಪಡ್ತಾರೆ, ಅಂದರೆ ನಮ್ಮವ್ರು ಇವರು ಅರ್ಥ ಮಾಡ್ಕೊತಾರೆ, ಮುಂದೆ ಸರಿ ಹೋಗ್ತೈತಿ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಬಟ್ ನೀವೇನು ಮಾಡ್ತೀರ, ಇಲ್ಲ ಅವರು ನನ್ನ ಹತ್ರ ಅಷ್ಟೇ ಮಾತಾಡಬೇಕು, ನನ್ನ ಜೊತೆ ಅಷ್ಟೇ ಇರಬೇಕು, ನಾನು ಕೇಳಿದ್ದನ್ನೆಲ್ಲ ಕೊಡಿಸ್ಬೇಕು, ನಾನು ಹೇಳಿದ್ದನ್ನೆಲ್ಲ ಮಾಡಬೇಕು ಅಂತ ನಿಮ್ಮ ಥಿಯರಿ, ನಿಮ್ಮ ಏನು ಥಿಯರಿ ಇತ್ತು ಅದೇ ಥರ ಯೋಚನೆ ಮಾಡ್ತಾ ಇರ್ತಾರೆ. ಅವನು ಆ ವ್ಯಕ್ತಿ ಹಣದಲ್ಲಿ ಅಥವಾ ಅವನು ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾನೋ ಅಥವಾ ಅವನು ಏನೋ ಒಂದು ಕೆಲಸ ಮಾಡ್ತಿರ್ತಾನೋ, ಆ ಕೆಲಸದಲ್ಲಿ ಅವನು ನಿಮ್ಮ ಕಡೆ ಸ್ವಲ್ಪ ಗಮನ ಕೊಟ್ಟಿಲ್ಲದೆ ಇರಬಹುದು. ಆದರೆ ಅವನಿಗೆಲ್ಲ ನಿಮ್ಮ ಜೊತೆನೇ ನೀವೇ ನನ್ನ ಜಗತ್ತು ಅಂದರೆ ವೀಲ್ ಆಫ್ ಫಾರ್ಚುನೇಟ್ ಬಂದಿದೆ, ಫ್ಯಾಮಿಲಿ 10 ಆಫ್ ಕಪ್ಸ್ ಬಂದಿದೆ ಎಲ್ಲ, ಇದರಲ್ಲೆಲ್ಲ ನಿಮ್ಮ ಪ್ರೀತಿ ಎಷ್ಟು, ನಿಮ್ಮ ಮೇಲೆ ಅವರು ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅನ್ನೋದನ್ನು ಇದರಲ್ಲೇ ತೋರಿಸ್ಕೊಡ್ತೈತೆ. ಬಟ್ ನೀವೇನು ಮಾಡ್ತಾಯಿದ್ದೀರಾ, ನಿಮ್ಮೊಳಗೆ ನೀವೇ ಆ ನೋವು ತಂದ್ಕೊಂಡು ನಿಮಗೆ ನೀವೇ ಅದನ್ನ ಶಿಕ್ಷೆ ಕೊಟ್ಕೊತಾ ಇದ್ದೀರಾ. ಇಲ್ಲಿ ನೀವೇ ಹೋಗ್ತಾ ಇದ್ದೀರಾ, ಒಂದು ಗುರುವಿನ ಹತ್ರ ಹೋಗ್ತೀರಾ, ಅಲ್ಲಿ ಹೋಗಿ ನಿಮಗೆ ಬೇಕಾಗಿರೋದನ್ನು ನನಗೆ ಈ ಥರ ಆಗುತ್ತಾ ಇದೆ ಅಂದರೆ ನೀವು ಆಧ್ಯಾತ್ಮಿಕದಲ್ಲಿ ಇರಬಹುದು. ನನಗೆ ಹೇಳೋ ಪ್ರಕಾರ ಆಧ್ಯಾತ್ಮಿಕದಲ್ಲಿರ್ಬೋದು. ದೇವ್ರು ನಿಮಗೇನು ಸಂದೇಶ ಕೊಡ್ತಾ ಇದ್ದಾನೆ, ದೇವರು ನಾನು ನಿನಗಿದ್ದೀನಿ, ನೀನು ಯಾಕೆ ಯೋಚನೆ ಮಾಡ್ತಾ ಇದೀಯಾ, ನೀನು ಚೆನ್ನಾಗಿರ್ಬೇಕು ಅನ್ನೋ ಸಂದೇಶ. ಅಂದರೆ ನಿನಗೆ ನೀನೇ ಶಿಕ್ಷೆ ಕೊಟ್ಕೊಂತಿದ್ದೆ, ಆ ಶಿಕ್ಷೆಯಿಂದ ಹೊರಗೆ ಬಂದರೆ ನಿನಗೆ ಹೊಸ ಲೈಫ್ ಐತಿ, ವೀಲ್ ಆಫ್ ಫಾರ್ಚುನ್ ನೋಡ್ರಿ. ಇನ್ನು ಹೇಳಲಿಲ್ಲ ನಿಮಗೆ, ಇದು ನಿಮಗೆ ನೀವೇ ಶಿಕ್ಷೆ ಕೊಟ್ಕೊತಾ ಇದ್ದೀರಾ. ನೆಗೆಟಿವ್ ಥಿಂಕಿಂಗು, ನನಗೆ ಅದು ಬೇಕಿತ್ತು ಇದು ಬೇಕಿತ್ತು, ಅವ್ರು ಹಾಗೆ ಮಾಡಬೇಕು, ಇದು ಹಿಂಗೆ ಆಗ್ಬೇಕು, ಆ ಥರ ನೀವು ಯೋಚನೆ ಮಾಡ್ತಾಯಿದ್ದೀರ. ಬಟ್ ಇಲ್ಲಿ ನಿಮಗೆ ದೇವ್ರ ಸಂದೇಶ ಏನಪ್ಪ ಅಂದರೆ, ಈ ಇದರಿಂದ ನಿಮ್ಮ ನೆಗೆಟಿವ್ ಥಿಂಕಿಂದ ಹೊರಗೆ ಬಂದರೆ ನಿಮಗೆ ಒಳ್ಳೆ ಭವಿಷ್ಯ ಇದೆ, ಹೊಸ ಲೈಫ್ ಇದೆ, ನಿಮಗೆ ಫ್ಯೂಚರ್ ಇದೆ, ನಿಮ್ಮ ಫ್ಯಾಮಿಲಿ ಜೊತೆ ಇನ್ನೂ ತುಂಬ ಚೆನ್ನಾಗಿದ್ದಾರೆ ಅನ್ನೋ ಇದನ್ನು ನಿಮಗೆ ಸಂದೇಶನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀವು ಆ ಥರ ಇದು ಬಿಟ್ಟು ಹೊರಗೆ ಬರ್ರಿ. ಏನೇ ಸಮಸ್ಯೆ ಇರ್ಬೋದು, ಹಿಂದೆ ನೀವು ಏನೇ ಸಂಕಷ್ಟ ನೋವು ಅವರಿಂದ ಏನೇ ಅನುಭವಿಸಿರ್ಬೋದು, ಬಟ್ ಏನಪ್ಪ ಇದರಲ್ಲಿ ಅಂದರೆ ನಿಮ್ಮ ಮೇಲೆ ಅವರಿಗೆ ತುಂಬಾ ಪ್ರೀತಿ ಐತೆ. ಆ ಪ್ರೀತಿನ ನೀವು ಉಳಿಸ್ಕೋಬೇಕು ಅಂತ ಅಂದರೆ ನೀವು ಆ ನೆಗೆಟಿವ್ ಥಿಂಕಿಂದ ಹೊರಬರ್ರಿ. ಹೊರಗೆ ಬಂದು ದೇವ್ರು ನಿಮಗೆ ಏನು ಥರ ಯಾವ ಥರ ಸಂದೇಶ ಕೊಡ್ತಾ ಇದ್ದಾನೆ ಅಂದರೆ, ನೀನು ಆ ಇದರಿಂದ ಬಾ, ನಾನು ನಿನ್ನ ಬೆಂಬಲವಾಗಿ ನಿಂತಿದ್ದೀನಿ. ನೋಡ್ರಿ ಇಲ್ಲಿ ನಾನು ನಿನಗೆ ಬೆಂಬಲವಾಗಿ ನಿಂತಿದ್ದೀನಿ, ನಾನು ನಿನಗೆ ಧೈರ್ಯ ಕೊಡ್ತೀನಿ, ನಾನು ನಿನಗೆ ನಿನ್ನ ಸಪೋರ್ಟಿವ್ ಆಗಿದ್ದೀನಿ, ನಿನಗೆ ನಾನು ಎಲ್ಲ ಕೊಟ್ಟಿದ್ದೀನಿ. ಬಟ್ ನೀನು ಏನು ಮಾಡ್ತಾಯಿದ್ದೀಯ? ಬರೀ ನೆಗೆಟಿವ್ ಥಿಂಕಲ್ಲಿ ನಿನ್ನನ್ನು ನೀನು ಕಟ್ಟಾಕೊಂಡಿದ್ದೀಯ. ನಿನ್ನನ್ನು ನೀನು ತುಂಬಾ ಕಟ್ಟಾಕೊಂಡು, ಆ ಕಟ್ಟಾಕೊಂಡಿರೋ ಆ ನೆಗೆಟಿವ್ ಇದರಿಂದ ಥಾಟ್ಸಿಂದ ನೀನು ಹೊರಗೆ ಬಂದರೆ ನಿನಗೆ ಒಳ್ಳೆ ಫ್ಯೂಚರ್ ಇದೆ. ಹೆಂಗಪ್ಪ ಅಂದರೆ ಒಳ್ಳೆ ಒಳ್ಳೆ ಫ್ಯಾಮಿಲಿ ಇದೆ ನಿನಗೆ, ಒಳ್ಳೆ ಸಕ್ಸಸ್ ಇದೆ, ದುಡ್ಡಿನಲ್ಲಾಗಲಿ ನಿಮಗೆಲ್ಲ ಇದರಲ್ಲೂ ನೀವು ಚೆನ್ನಾಗಿದ್ದೀರ. ಮನೆಯಲ್ಲಿ ಚೆನ್ನಾಗಿದ್ದೀರಾ, ಫ್ಯಾಮಿಲಿ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ, ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ. ಇನ್ನೇನು ಬೇಕು? ಫ್ಯಾಮಿಲಿ ನಿಮಗೆ ಇಷ್ಟೊಂದು, ದೇವ್ರು ನಿಮಗೆ ಇಷ್ಟೆಲ್ಲ ಸಪೋರ್ಟಿವ್ ಆಗಿದ್ದಾರೆ ಅಂದರೆ ಇನ್ನೇನು ಬೇಕಪ್ಪ ನಿಮಗೆ? ನಿಮಗೆ ಒಳ್ಳೆ ಫ್ಯೂಚರ್ ಇದೆ ನೋಡ್ರಿ ಇಲ್ಲಿ. ಇಷ್ಟು ದಿನ ನೀವು ನೆಗೆಟಿವ್ ಆಗಿ ಏನೇ ಥಿಂಕ್ ಮಾಡಿರ್ಬೋದು, ಏನೇ ಯೋಚನೆ ಮಾಡಿರ್ಬೋದು, ಯಾವುದೇ ಥರ ನೀವು ಇರ್ಬೋದು, ಬಟ್ ನೀವು ಹಿಂದೆ ಎಷ್ಟೇ ಕಷ್ಟ ಅನುಭವಿಸಿರಬಹುದು, ಆ ಕಷ್ಟದಿಂದ ನೀವು ಹೊರಬರ್ರಿ. ನೋಡ್ರಿ ಇಲ್ಲಿ, ಆ ಕಷ್ಟದಿಂದ ನೀವು ಹೊರ ಬಂದರೆ ಅಂದರೆ ನಿಮಗೆ ದೇವರ ಸಂದೇಶ ಇದೆ. ನಿಮಗೆ ಒಳ್ಳೆ ಇದರಿಂದ ಹೊರ ಬಂದರೆ ನಿಮಗೆ ಒಳ್ಳೆ ಫ್ಯೂಚರ್ ಇದೆ, ಒಳ್ಳೆ ಫ್ಯಾಮಿಲಿ ಸಿಗುತ್ತೆ, ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಯಶಸ್ಸು, ಹಣ, ಆಸ್ತಿ ಎಲ್ಲವೂ ಇದೆ ನಿಮಗೆ. ಏನಪ್ಪ, ನೀವು ನೆಗೆಟಿವ್ ಥಿಂಕಿಂದ ಹೊರ ಬರಬೇಕಷ್ಟೆ. ಹಂಗಾಗಿ ಈ ಮಾರ್ಚ್ ನಿಮಗೆ ದೇವ್ರು ಕೊಡ್ತಾರೋ ಸಂದೇಶ ಏನು? ನಾನು ನಿನಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಹೊರಗೆ ಬಾ, ನಿನ್ನ ಹೊರಗೆ ಬಾ ಅಂತ ಹೇಳಿದರೆ ನೀನು ಹಿಂದೆ ಏನೇನು ನಿನಗೆ ಕಷ್ಟ ಅನುಭವಿಸಿದ್ಯಾ ಆ ಕಷ್ಟದಿಂದ ನೀನು ಹೊರಗೆ ಬಾ, ನೆಗೆಟಿವ್ ಥಾಟ್ಸಿಂದ ಬಾ. ಹೊರ ಬಂದೆ ಅಂದರೆ ನಿನಗೆ ಒಳ್ಳೆ ಜೀವನ ಇದೆ, ಒಳ್ಳೆ ಫ್ಯೂಚರ್ ಇದೆ, ನಾನು ನಿನ್ನ ಜೊತೆಗಿದ್ದೀನಿ, ಫ್ಯಾಮಿಲಿ. ನೀವು ಅದರಿಂದ ಹೊರ ಬಂದರೆ ಅಂದರೆ ನಿಮ್ಮ ಜೊತೆಗೆ ಹಣ, ಆಸ್ತಿ, ನಿಮ್ಗೆ ಏನೇನು ಅಂದ್ಕೊಂಡಿರೋ, ನಿಮ್ಮ ಏನೇನು ಕೆಲಸ ಇದ್ದಾವೆ, ಆ ಎಲ್ಲ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ. ಅಂದರೆ ಇಲ್ಲಿ ನೋಡ್ತಾ ಇರೋರು ನೀವು ಯಾರೇ ಆಗಿರ್ಬೋದು, ಇಲ್ಲಿ ನೀವು ನೋಡ್ತಾ ಇರೋದು ಆಧ್ಯಾತ್ಮಿಕದಲ್ಲಿರೋರು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ನೀವು ಆಧ್ಯಾತ್ಮಿಕದಲ್ಲಿ ತುಂಬಾ ತಿಳ್ಕೊಂಡಿರ್ತೀರ, ಆಧ್ಯಾತ್ಮಿಕದಲ್ಲಿದ್ದೀರ ಅನಿಸ್ತೈತೆ. ಏಕೆಂದರೆ ಇಲ್ಲಿ ಚಾರಿಟರ್ ಇದೆ, ಇಲ್ಲಿ ಹೆರಾಪೆಂಟಸ್ ಇದೆ, ಇಲ್ಲೆಲ್ಲ ನಿಮ್ಮ ಜಸ್ಟಿಸ್ ಇದೆ. ಯಾರೋ ಏನೋ ಒಂದು ಕೆಲಸ ಮಾಡ್ತಾ ಇರ್ಬೋದು, ಹೊಲ, ಮನೆ, ಆಸ್ತಿ ಅಥವಾ ಬಿಸ್ನೆಸ್ಸು, ನಿಮ್ಮ ಏನೇ ಒಂದು ಕಳ್ಕೊಂಡಿದ್ದೀರ ಅಂದರೆ ನಿಮಗೆ ನ್ಯಾಯ ಸಿಗುತ್ತೆ, ನಿಮ್ಮ ನ್ಯಾಯ ನಿಮ್ಮ ಕಡೆ ಆಗುತ್ತೆ. ನೋಡಿ, ಈ ಮಾರ್ಚಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಗ್ರೋತ್ ಇದೆ. ಹಣ ಬಗ್ಗೆ ಯೋಚನೆ ಮಾಡ್ತಾರೋ, ಬಿಸ್ನೆಸ್ ಮಾಡ್ತಾ ಇರೋರು, ಬಿಸ್ನೆಸ್ ಮಾಡ್ತಾ ಇದ್ದೀರ ಅಂದರೆ ಅವರು ಸ್ವಲ್ಪ ಬಿಸ್ನೆಸ್ ಮಾಡೋರು ಸ್ವಲ್ಪ ಒಬ್ಬರ ಹತ್ರಗೆ ಅಂದರೆ ಬಿಸ್ನೆಸ್ ಬಗ್ಗೆ ಜಾಸ್ತಿ ತಿಳ್ಕೊಂಡಿರೋರ ಹತ್ರ ಸ್ವಲ್ಪ ವಿಚಾರ ಮಾಡಿ ಇದರಲ್ಲಿ ನೀವು ಮುಂದೆ ನಡೆದ್ರೆ ನಿಮಗಂತೂ ನಿಜವಾಗ್ಲೂ ತುಂಬಾ ಯಶಸ್ಸಿದೆ, ಗ್ರೋತ್ ಇದೆ, ತುಂಬಾ ಚೆನ್ನಾಗಿದೆ, ದೇವ್ರ ಬ್ಲೆಸ್ಸಿಂಗ್ ಇದೆ, ನೀವು ಅಂದ್ಕೊಂಡಿರೆಲ್ಲ ಕೆಲಸಗಳಿದ್ದಾವೆ.
ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಇದೆ. ನೀವೇನಾದರೂ ಸಂಕಲ್ಪ ಮಾಡಿಕೊಂಡು ನನಗಿದೇ ಕೆಲಸ ಆಗಬೇಕು, ಇಷ್ಟು ಈ ಕೆಲಸದಲ್ಲಿ ನನಗೆ ಇದಾಗಲೇಬೇಕು ಅಂತ ಹಠ ಹಿಡಿದು ಯಾರಾದರೂ ಹಠ ಹಿಡಿದಿದ್ರೆ ಅಂದರೆ ಆ ಕೆಲಸ ಅಂತೂ ಮಾರ್ಚ್ ಎಂಡಲ್ಲಿ ಆ ಕೆಲಸ ಆಗುತ್ತೆ. ದೇವ್ರ ಬ್ಲೆಸ್ಸಿಂಗ್ ಐತಿ. ನೀವು ಸ್ವಲ್ಪ ಇನ್ನೂ ಮೆಡಿಟೇಷನ್ ಮಾಡಿದರೆ ನಿಮ್ಮ ಕ್ವಶನಿಗೆ ಆನ್ಸರ್ ಸಿಗುತ್ತೆ. ಹೊಸ ಲೈಫ್ ಅಂತೂ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮಾರ್ಚಿಂದ ನಿಮಗೆ ಹೊಸ ಲೈಫ್ ಸ್ಟಾರ್ಟ್ ಆಗುತ್ತೆ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗುತ್ತೆ. ಆಮೇಲೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಇನ್ನೂ ಚೆನ್ನಾಗಿರ್ತಾರೆ. ಲವರ್ಸ್ ಕಾರ್ಡ್ ಬಂತು ಅಂದ್ರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮಾತ್ರ ತುಂಬಾ ಚೆನ್ನಾಗಿರ್ತಾರೆ. ದೇವ್ರ ಬ್ಲೆಸ್ಸಿಂಗ್ ಇತ್ತು ಅಂದರೆ ಇದಕ್ಕಿಂತ ಇನ್ನೇನು ಬೇಕಾಗುತ್ತೆ ಹೇಳ್ರಿ ನಮಗೆ. ತುಂಬ ಚೆನ್ನಾಗಿದೆ ಮಾರ್ಚ್ ಎಂಡ್, ತುಂಬಾ ಚೆನ್ನಾಗಿದೆ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಆಗ್ತವೆ. ನಿಮ್ಮ ಫ್ರೂಟ್ಫುಲ್ ಅಂದರೆ ನೀವು ಏನಾದರೂ ಒಂದು ಕೆಲಸ ಅಂದ್ಕೊಂಡಿದ್ದೀರ ಅಂದರೆ ಫ್ರೂಟ್ಫುಲ್, ಒಳ್ಳೆ ರಿಸಲ್ಟ್ ಇದೆ. ಫ್ಯಾಮಿಲಿ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮಾಡ್ತೀರಾ. ನಾವು ಯೋಚನೆ ಮಾಡೋ ರೀತಿ, ನಾವು ಅಂದ್ಕೊಂಡಿರೋ ರೀತಿ, ನಾವು ಸ್ವಲ್ಪ ಯೋಚನೆ ಮಾಡೋ ರೀತಿ ಬದಲಾಯಿಸ್ಕೊಂಡ್ರೆ ನಮಗೆ ಮುಂದಿನ ಜೀವನ ತುಂಬಾ ಚೆನ್ನಾಗಿದೆ. ಮಾರ್ಚ್ ಎಂಡ್ ಮಾತ್ರ ತುಂಬಾ ಚೆನ್ನಾಗಿದೆ. ನೀವು ಅಂದ್ಕೊಂಡಿರೋ ಕೆಲಸ ಇರ್ಬೋದು, ನೀವು ಅಂದ್ಕೊಂಡಿರೋ ವಿಚಾರ ಆಗಿರ್ಬೋದು, ನೀವು ಬೇರೆಯವ್ರ ಬಗ್ಗೆ ಥಿಂಕಿಂಗ್ ಮಾಡ್ತಾ ಇರೋ ವಿಚಾರ ಆಗಿರ್ಬೋದು, ಸ್ವಲ್ಪ ಕ್ಲಾರಿಟಿ ತಗೊಳ್ಳಿ. ಏಂಜಲ್ಸಿಂದ ಏನು ಮೆಸೇಜ್ ಇದೆ ಅಂತ ನೋಡೋಣ. ಏಂಜಲ್ಸಿಂದ ಏನು ಬ್ಲೆಸ್ಸಿಂಗ್ ಇದೆ ನಿಮಗೆ ಅಂತ ನೋಡೋಣ. ಏಂಜಲ್ಸ್ ಏನು ಉತ್ತರ ಕೊಡ್ತೀರಾ ಅವ್ರಿಗೆ ನೀವು? ನಿಮ್ಮಿಂದ ಆನ್ಸರ್ ಬೇಕಾಗಿದೆ. Perfect timing. Wow, the situation will improve. ನೋಡಿದ್ರಾ, ಏಂಜಲ್ಸ್ ಸಹಿತ ನಿಮ್ಮನ್ನ ಎಷ್ಟು ಚೆನ್ನಾಗಿದೆ ಮಾಡ್ತಾರೆ. ಈ ರಿಕವರಿ, don't stop. ಅಂದರೆ ನಾನಿಲ್ಲಿ ಹೇಳಿಲ್ವ ನಿಮಗೆ, ಈ ಟೈಮಿಂಗ್, ಈ ಮಾರ್ಚ್ ಟೈಮ್ ತುಂಬಾ ಚೆನ್ನಾಗಿದೆ ನಿಮಗೆ. ರಿಲೇಷನ್ಶಿಪ್ಪಲ್ಲಾಗಲಿ, ನಿಮ್ಮ ಹಣದಲ್ಲಾಗಲಿ, ನೀವು ಬಿಸ್ನೆಸ್ ಮಾಡ್ತಾ ಇರೋ ಇದರಲ್ಲಾಗಲಿ, ನೀವು ಏನೇ ಕೆಲಸ ಅಂದ್ಕೊಂಡಿರ್ಬೋದು, ಆ ಕೆಲಸದಲ್ಲಿ ನಿಮಗೆ ನ್ಯಾಯ ಸಿಗೋದಂತೂ ಕರೆಕ್ಟಾಗಿದೆ. ಪರ್ಫೆಕ್ಟ್ ಟೈಮಿಂಗ್ ಇದೆ. ಸಿಚುವೇಶನ್ will improve ಅಂದರೆ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸದಲ್ಲೂ ಇಂಪ್ರೂವ್ ಇದೆ.
ನೀವು ಇನ್ನೂ ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದೀರ. ರಿಕವರಿ ಹೇಳಿಲ್ವ, ಎಲ್ಲ ಕೆಲಸದಲ್ಲೂ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸನೂ ರಿಕವರಿ ಆಗ್ತಾ ಇದ್ದಾವೆ. ಪರ್ಫೆಕ್ಟ್ ಟೈಮಿಂಗ್ ಇದೆ. The situation will improve, recovery, don't stop. ನೀವು ಕೆಲಸ ಅಂದ್ಕೊಂಡಿರೋ ಬಿಸ್ನೆಸ್ಸಿಗೆ ದುಡ್ಡು ಹಾಕ್ತಾ ಇದ್ದೀರಾ, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ನಿಮಗೆ ಇದು ಆಗ್ತಾ ಇದ್ದೀರಾ, ನೀವು ಅದನ್ನ ಏನು ಕೆಲಸ ಸರಿ ಮಾಡ್ಕೊಳ್ಳೋಕ್ಕೆ ನೀವು ಒಂದು ಮುಂದಿನ ಸ್ಟೆಪ್ ಇಡ್ತಾ ಇದ್ದೀರಾ, ಆ ಸ್ಟೆಪ್ಪಿಗೆ ನೀವು don't stop. ಏನೇ ಒಂದು ಕೆಲಸ ಮಾಡ್ತಾ ಇದ್ರಿ ಅಂದರೂ don't stop. ನೀವು ಮಾಡೋದನ್ನು ನಿಲ್ಲಿಸ್ಬೇಡ್ರಿ, ನೀವು ಮುಂದೆ ಹೆಜ್ಜೆ ಇಡಿ, ನಿಮಗೆ ಯಶಸ್ಸು ಸಿಗುತ್ತೆ. ಏಂಜಲ್ಸ್ ಇದ್ದಾರೆ, ಗಾಡ್ಸ್ ಇದ್ದಾರೆ, ಯೂನಿವರ್ಸ್ ಇದೆ, ನಿಮಗೆಲ್ಲರೂ ಇದ್ದಾರೆ. ನೆಗೆಟಿವ್ ಥಿಂಕಿಂಗ್ ಬಿಟ್ಟು ನೀವು ಇಂಪ್ರೂವ್ ಆದರೆ ನಿಮ್ಮ ಲೈಫ್ ಮಾರ್ಚಲ್ಲಿ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಅಂದ್ಕೊಂಡಿರೋ ದೇವರು ನಿಮ್ಮ ದೇವರು, ನೀವು ಇಷ್ಟಪಡೋ ದೇವರು ನಿಮಗೆ ಇಷ್ಟೆಲ್ಲ ವಿಚಾರ ತಿಳಿಸಿದ್ದಾರೆ. ಮತ್ತು ಏಂಜಲ್ಸು ಕೂಡ ನಿಮ್ಮ ಜೊತೆ ಇದ್ದಾರೆ, ಯೂನಿವರ್ಸ್ ನಿಮ್ಮ ಜೊತೆ ಇದ್ದಾರೆ, ನೀವು ನಂಬಿರೋ ದೇವರು ನಿಮ್ಮ ಜೊತೆ ಇದ್ದಾರೆ. ಮುಂದಿನ ಹೆಜ್ಜೆ ಯೋಚನೆ ಮಾಡಿ, ನೆಗೆಟಿವ್ ಥಿಂಕಿಂಗ್ ಬಿಟ್ಟು ಯೋಚನೆ ಮಾಡಿ ಮುಂದೆ ನಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. Thank you, thank you so much.